ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕನ್ನಡದಲ್ಲಿ ನಾನು ಫಸ್ಟ್ ಎವರ್ ವಿಡಿಯೋ ಇದು. ಬರೀ ವ್ಲಾಗ್ ಅಲ್ಲ, ಇವತ್ತಿನ ರೆಸಿಪಿನೂ ಸಹ ತುಂಬಾ ಸ್ಪೆಷಲ್ ಮತ್ತು ನೊಸ್ಟಾಲ್ಜಿಕ್ ಫೀಲಿಂಗ್ ಕೊಡುವಂತಹ ರೆಸಿಪಿ ಆಗಿದೆ. ನಾವು ಚಿಕ್ಕವರಿದ್ದಾಗ ಇದು ಪಿಜ್ಜಾ, ಸ್ಯಾಂಡ್ವಿಚ್ ಅಂತ ಇರಲಿಲ್ಲ. ಆವಾಗ ಈ iyengar bakery ಬ್ರೆಡ್ ಟೋಸ್ಟೇ ಫೇಮಸ್ ಆಗಿತ್ತು. ಹಾಗಾದರೆ ಬನ್ನಿ masala bread toast ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿನಲ್ಲಿ ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕು. ಗ್ಯಾಸ್ ಫ್ಲೇಮ್ನ ಮೀಡಿಯಮ್ ಉರಿನಲ್ಲೇ ಇಡಿ. ಆಮೇಲೆ ಒಂದು ಟೀ ಸ್ಪೂನ್ ಜೀರಾ, ಒಂದು ಟೀ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಅದು ಕ್ರ್ಯಾಕಲ್ ಆಗೋ ತನಕ ಸೌತೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನಿಲ್ಲಿ ಎರಡು ಮೆಣಸಿನ್ಕಾಯಿನ ಚಾಪ್ ಮಾಡ್ಕೊಂಡು ತಗೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ನೆಕ್ಸ್ಟ್ ಒಂದು ಮೀಡಿಯಮ್ ಸೈಜ್ಡ್ ಈರುಳ್ಳಿ ಸ್ಲೈಸ್ ಮಾಡ್ಕೊಂಡು ತಗೊಂಡಿದ್ದೀನಿ. ಒಂದು ಸ್ವಲ್ಪ ದಪ್ಪನೇ ಸ್ಲೈಸ್ ಮಾಡ್ಕೊಳ್ಳಿ. ಆನಿಯನ್ನು ಅಷ್ಟೇ ಸ್ವಲ್ಪ ಅದು ಟ್ರಾನ್ಸ್ಲೂಸೆಂಟ್ ಆಗೋ ತನಕ ಹುರ್ಕೋಬೇಕು. ನೆಕ್ಸ್ಟ್ ಗ್ರೇಟರ್ನಲ್ಲಿ ಮೀಡಿಯಮ್ ಸೈಜ್ ಇರುತ್ತಲ್ಲ, ಅದರಲ್ಲಿ ಎರಡು ಕ್ಯಾರೆಟ್ನ ಗ್ರೇಟ್ ಮಾಡಿ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಕ್ಯಾರೆಟ್ ಹಾಕಿದ ನಂತರ ಒಂದು ಫಾರ್ಟಿ ಟು ಫಿಫ್ಟಿ ಸೆಕೆಂಡಷ್ಟು ಹುರ್ಕೋಬೇಕು. ನೆಕ್ಸ್ಟ್ ಹಾಫ್ ಕಪ್ಪಷ್ಟು ಕ್ಯಾಪ್ಸಿಕಮ್ ಡೈಸ್ಡ್ ಮಾಡಿ ತಗೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕಪ್ ಆಗೋಷ್ಟು ಜೂಲಿಯನ್ಸ್ನಲ್ಲಿ ಕಟ್ ಮಾಡಿರುವಂತಹ ಕ್ಯಾಬೇಜ್ ಹಾಕಿ ಒಂದು ಮಿನಿಟ್ ಹುರ್ಕೊಳ್ಳಿ. ಇಲ್ಲಿ ಕ್ಯಾಬೇಜು ಅಷ್ಟೇ ನಾನು ಜೂಲಿಯನ್ಸಲ್ಲಿ ಕಟ್ ಮಾಡಿದ್ದೀನಿ. ನೀವು ಬೇಕಾದರೆ ಕ್ಯಾರೆಟ್ ಹೇಗೆ ಗ್ರೇಟ್ ಮಾಡಿರ್ತೀರಾ ಆ ಥರ ಗ್ರೇಟ್ ಮಾಡಿಕೊಂಡು ಸಹ ಹಾಕ್ಕೋಬೋದು. ನೆಕ್ಸ್ಟ್ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಟೀ ಸ್ಪೂನ್ ಸಾಲ್ಟ್, ಒಂದು ಟೀ ಸ್ಪೂನ್ ಅರಿಶಿನ ಪುಡಿ, ಎರಡು ಟೀ ಸ್ಪೂನ್ ಖಾರ ಪುಡಿ, half tea spoon pepper powder, ಒಂದು ಟೀ ಸ್ಪೂನ್ ಜೀರಾ ಪೌಡರ್ ಹಾಗೂ ಹಾಫ್ ಟೀ ಸ್ಪೂನಷ್ಟು ಚಾಟ್ ಮಸಾಲ ಹಾಕಿ ಅದೂ ಅಷ್ಟೇ ಒಂದು ಟ್ವೆಂಟಿ ಟು ಥರ್ಟಿ ಸೆಕೆಂಡ್ಸ್ ಆಗುವಷ್ಟು ಹುರ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಚಾಪ್ಡ್ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗ್ಯಾಸ್ ಫ್ಲೇಮನ್ನ ಆಫ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ನಲ್ಲಿ ನೀವು ಬೇಕಾದರೆ ಘೀ, ಬಟರ್, ಆಯಿಲ್ ಏನಾದರೂ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ನೆಕ್ಸ್ಟ್ ಬ್ರೆಡ್ನ ನೀಟಾಗಿ ಎರಡು ಕಡೆ ಕ್ರಿಸ್ಪಿ ಆಗೋ ತನಕ ಟೋಸ್ಟ್ ಮಾಡ್ಕೋಬೇಕು. ನೀವು ಎಷ್ಟು ನಿಮಗೆ ಟೋಸ್ಟ್ಸ್ ಬೇಕೋ ಅಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ನಾಲ್ಕು ಮಾತ್ರ ಮಾಡಿದ್ದೀನಿ. ನೆಕ್ಸ್ಟ್ ನಾವು ರೆಡಿ ಮಾಡ್ಕೊಂಡಿರುವಂತಹ ಮಸಾಲವನ್ನು ಟೋಸ್ಟ್ ಮೇಲೆ ಹಾಕಿ ಒಂದು ಸ್ವಲ್ಪ ಅಗೇನ್ ಒಂದು ಹತ್ತು ಸೆಕೆಂಡ್ರಿಂದ ಹನ್ನೆ ಫಿಫ್ಟೀನ್ ಸೆಕೆಂಡ್ ಆಗುವಷ್ಟು ಟೋಸ್ಟ್ನ ಫ್ರೈ ಮಾಡ್ಕೊಳ್ಳಿ. That's it. ತುಂಬಾ ಈಸಿ ವೇನಲ್ಲಿ ಟೇ ಬೇಕರಿ ಸ್ಟೈಲ್ ಟೋಸ್ಟ್ ಮಸಾಲ ರೆಡಿ ಆಗಿದೆ. ನೀವು ಇದನ್ನು ಸಂಜೆ ಟೀ ಜೊತೆ ಅಥವಾ ಮಕ್ಕಳಿಗೆ as a tiffin box recipe ಆಗಿಯೂ ಯೂಸ್ ಮಾಡ್ಕೋಬಹುದು. ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ಹೆಲ್ಪ್ಫುಲ್ ಅನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬನ್ನು ಮಾಡೋದು ಮರಿಬೇಡಿ. Thanks for watching.